ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಸಮರ ಜೋರಾಗಿ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಈಗ ಅಹಿಂದ ಸಂಘಟನೆಗಳು ನಿಂತಿವೆ. ಕಾಂಗ್ರೆಸ್ನಲ್ಲಿ ಈಗ ನಾಯಕತ್ವ ಬದಲಾವಣೆ, ಅಧಿಕಾರ ಹಂಚಿಕೆ, ಈ ಸಮರ, ಈ ಚರ್ಚೆ ಜೋರಾಗಿ ನಡೀತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯನವರ ಪರವಾಗಿ ಅಹಿಂದ ಸಂಘಟನೆಗಳು ನಿಂತಿವೆ. ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ತವರಲ್ಲಿ ಅಂದರೆ ಮೈಸೂರಲ್ಲಿ ಪತ್ರ ಚಳವಳಿ ಆರಂಭ ಆಗಿದೆ. ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಪತ್ರ ಚಳವಳಿ ಶುರುವಾಗಿದೆ. ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿರಬೇಕು, ಸಿಎಂ ಬದಲಾವಣೆ ಗೊಂದಲವನ್ನು ಸರಿಪಡಿಸಬೇಕು. ರಾಹುಲ್ ಗಾಂಧಿಗೆ ಅಹಿಂದ ಸಂಘಟನೆಗಳು ಪತ್ರವನ್ನು ಬರೆದಿದ್ದಾರೆ. ಒಂದು ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂದರೆ ಸರ್ಕಾರ ಪಕ್ಷ ಎರಡರಲ್ಲೂ ಕೂಡ ಬಿಸಿ ಬಿಸಿ ಚರ್ಚೆ ಏನು, ಸಿಎಂ ಬದಲಾಗ್ತಾರಂತೆ, 2.5 ವರ್ಷದ ನಂತರ ಹೊಸ ಮುಖ್ಯಮಂತ್ರಿ ಬರ್ತಾರಂತೆ. ಈಗ 2.5 ವರ್ಷ ಆಗಿದೆ, ನವೆಂಬರ್ ಇನ್ನೇನಾಗುತ್ತೆ ಅಂತ. ಈ ಸಂದರ್ಭದಲ್ಲಿ ಒಂದಷ್ಟು ಜನ ಸಿಎಂ ಬದಲಾವಣೆಯ ನಿರೀಕ್ಷೆಯಲ್ಲಿದ್ದರೆ, ಮತ್ತೊಂದಷ್ಟು ಜನ ಯಾವುದೇ ಕಾರಣಕ್ಕೂ ಕೂಡ ಅಧಿಕಾರ ಹಂಚಿಕೆ ಆಗಬಾರದು, ಆ ರೀತಿಯಾಗಿ ಪ್ರಯತ್ನಗಳು ನಡೀತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯನವರ ಟ್ರಂಪ್ ಕಾರ್ಡ್ ಜೊತೆಗೆ ಸಿದ್ದರಾಮಯ್ಯನವರ ಶಕ್ತಿ ಅಹಿಂದ, ಈಗ ಅಹಿಂದ ಚಾಂಪಿಯನ್ ಅಂತ ಕರೆಸಿಕೊಂಡಿರುವಂತಹ ಸಿದ್ದರಾಮಯ್ಯನವರ ಪರವಾಗಿ ಅಹಿಂದ ಸಂಘಟನೆಗಳು ನಿಂತಿವೆ. ಒಂದು ಪತ್ರ ಚಳವಳಿಯನ್ನ ಆರಂಭ ಮಾಡಿದೆ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾಗಬಾರದು, 5 ವರ್ಷ ಸಿದ್ದರಾಮಯ್ಯ ಅನ್ನೋದನ್ನ ಘೋಷಣೆ ಮಾಡಬೇಕು ಅಂತ ಮನವಿ. ಸಿಎಂ ಸಿದ್ದರಾಮಯ್ಯ ಅಹಿಂದ ಸಮುದಾಯಗಳ ಅಸ್ಮಿತೆ, ಸಿದ್ದರಾಮಯ್ಯ ಕಾರಣದಿಂದಲೇ ಕಾಂಗ್ರೆಸ್ಗೆ ಅಹಿಂದ ಬಲ ಬಂದಿದೆ. ಸಿಎಂ ಬದಲಾವಣೆ ಆದರೆ ಅಹಿಂದ ಮತ ವಿಕೇಂದ್ರೀಕರಣ ಆಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಅಹಿಂದ ಸಂಘಟನೆಗಳು ಎಚ್ಚರಿಕೆಯನ್ನು ಕೊಟ್ಟಿವೆ. ಏನಿದೆ ಪತ್ರದಲ್ಲಿ? ಪತ್ರದಲ್ಲಿ ಎಕ್ಸಾಕ್ಟ್ ಆಗಿ ಏನಿದೆ? ರಾಹುಲ್ ಗಾಂಧಿ ಅವರಿಗೆ ಈಗ ಪತ್ರ ಚಳವಳಿ ಆರಂಭ ಆಗಿದೆ ಅಲ್ಲ, ಏನಿದೆ ಅಂತ ಹೇಳಿದ್ರೆ ಅಹಿಂದ ಅಂತ ಹೇಳಿದ್ರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಅಹಿಂದ ಬಲ ಬಂದಿದೆ. ಸೊ ಒಂದು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಂದೀಪ್ ಒಂದು ಚಿಚ್ಚಾಟನ್ನು ಮಾಡಿದ್ದಾರೆ, ನೋಡ್ಕೊಂಬನ್ನಿ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರನ್ನೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು, ಈ ಕುರಿತು ಕಾಂಗ್ರೆಸ್ನ ಹೈಕಮಾಂಡ್ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸ್ಪಷ್ಟಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆಯೋದ್ರ ಮುಖೇನ ಪತ್ರ ಚಳವಳಿಯನ್ನ ಅಹಿಂದ ಸಂಘಟನೆಯ ಮುಖಂಡರುಗಳು ಮಾಡ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಭಿತ್ತಿ ಪತ್ರಗಳನ್ನ ಹಿಡಿದಿದ್ದಾರೆ. ಸಿದ್ದರಾಮಯ್ಯನವರು ಅಹಿಂದ ಸಮುದಾಯಗಳ ಅಸ್ಮಿತೆ, ಅವರೇ ಕೂಡ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂತಹದ್ದು ಇವರೆಲ್ಲರ ಒತ್ತಾಯ ಕೂಡ ಆಗಿರುವಂತಹದ್ದು. ಅಂದ್ರೆ ಸಿದ್ದರಾಮಯ್ಯನವರನ್ನ ನೋಡ್ಕೊಂಡೆ ಸುಮಾರು 80ಕ್ಕೂ ಎಷ್ಟು AHINDA ಸಮುದಾಯದ ಮತದಾರರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರನ್ನ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಒಂದಷ್ಟು ಜನರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಒತ್ತಾಯ ಏನು ಸರ್?
ನಮ್ಮ ಒತ್ತಾಯ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 2023 ಚುನಾವಣೆಯಾಗಿ ಅವ್ರ ನಾಯಕತ್ವದಲ್ಲಿ 135 ಜನ MLA ಗೆದ್ದು ಬಂದಿದ್ದಾರೆ. ಶಾಸಕಾಂಗ ಪಕ್ಷದಲ್ಲಿ ಅವ್ರ ನಾಯಕರನ್ನಾಗಿ ಆಯ್ಕೆ ಮಾಡಿ ಇವತ್ತು ಮುಖ್ಯಮಂತ್ರಿಯಾಗಿ 2.5 ವರ್ಷಗಳ ಪೂರೈಸಿದ್ದಾರೆ. ಈ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಯಿಂದ ಚೇಂಜ್ ಮಾಡಿ ಬದಲಾವಣೆ ಮಾಡ್ತೀವಿ, ಮುಖ್ಯಮಂತ್ರಿನ ಈಗ ಸಿದ್ದರಾಮಯ್ಯನವರು ಬದಲಾವಣೆ ಮಾಡ್ತಾರೆ 2 ವರ್ಷ ಆದ್ಮೇಲೆ ಅಂತೇಳಿ. ಯಾವುದೇ ಕಾರಣಕ್ಕೂ ಕೂಡ ಅದು ಗೊಂದಲ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಶೋಷಿತ ಸಮುದಾಯಗಳು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮತದಾರರು. ಅವರೆಲ್ಲರ ಆಶಯ ಏನು ಅಂತಂದ್ರೆ ಸಿದ್ದರಾಮಯ್ಯನವರು ಈ ಅವಧಿ ಪೂರ್ಣ ಅವಧಿಗೆ 5 ವರ್ಷಗಳಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗೆ ಮುಂದುವರಿಬೇಕು ಅನ್ನೋ ನಮ್ಮ ಆಶಯ. ಆ ಕಾರಣದಿಂದ ಹೈಕಮಾಂಡ್ ಇದು ಗೊಂದಲ ಸೃಷ್ಟಿ ಆಗ್ತಾ ಇದೆ. ಈ ಗೊಂದಲದಿಂದ ಏನಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಮೌನವಾಗಿದೆ. ಯಾಕೆ ಮೌನವಾಗಿದೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಧ್ಯಪ್ರವೇಶ ಮಾಡಿ ಈ ಅವಧಿಗೆ 5 ವರ್ಷಗಳ ಅವಧಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಇರ್ತಾರೆ ಅಂತೇಳಿ ಘೋಷಣೆ ಮಾಡಿ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಇವತ್ತು ಪತ್ರ ಚಳವಳಿ ಮೂಲಕ ರಾಹುಲ್ ಗಾಂಧಿಗೆ ಮನವಿ ಮಾಡಿದ್ದೇವೆ.
ಸರ್, ಶಾಸಕರ ಬೆಂಬಲಗಳು ಸಾಕಷ್ಟು ಇಂಪಾರ್ಟೆಂಟ್ ಆಗ್ತದೆ ಸರ್. ಈಗ 338 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಸಿದ್ದರಾಮಯ್ಯನವರ ಪರವಾಗಿ ಶಾಸಕರಿದ್ದಾರೆ ಅಂತ ಅನ್ಸುತ್ತೆ?
ಏನು ಕಾಂಗ್ರೆಸ್ ಪಕ್ಷದ ಶಾಸಕರು 138 ಜನ ಇದ್ದಾರೆ. 120 ಜನ ಇವ್ರ ಪರವಾಗೇ ಇದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಿದ್ದರಾಮಯ್ಯ 1ನೇ ತಾರೀಕು ಒಳಗಡೆ ಅವರು ಈಗೇನು ಒಂದು ಕ್ರಾಂತಿ ಕ್ರಾಂತಿ ಅಂತಿದ್ದಾರೆ, ಎಲ್ಲ ಶಾಂತಿಯಾಗಿ ಸಿದ್ದರಾಮಯ್ಯನವರೇ 5 ವರ್ಷ ಹೈಕಮಾಂಡೇ ಘೋಷಣೆ ಮಾಡುತ್ತೆ, 5 ವರ್ಷ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ಘೋಷಣೆ ಮಾಡುತ್ತೆ. ನಮಗೂ ಅವ್ರ ಬೆಂಬಲಕ್ಕೆ ಇದ್ದೀವಿ ನಾವು ಈಗ ಸರ್.
ಇದಿಷ್ಟು ಪತ್ರ ಚಳವಳಿಯ ಮೂಲಕ ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನುವಂತ ಒತ್ತಾಯವನ್ನು ಮಾಡ್ತಿರ್ತಕ್ಕಂಥ AHINDA ಸಮುದಾಯಗಳ ಮುಖಂಡರುಗಳ ಮಾತಾಗಿರ್ತಕ್ಕಂತಹದ್ದು. ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಏನಾದ್ರೂ ಬದಲಾವಣೆ ಮಾಡಿದ್ದೇ ಆದ್ರೆ AHINDA ಸಮುದಾಯಗಳ ಮತ ಬ್ಯಾಂಕ್ ಏನಿದೆ ಅದು ವಿಕೇಂದ್ರೀಕರಣ ಆಗುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.